ಉದ್ಯೋಗಕ್ಕಾಗಿ ಮಹಾನಗರಿ ಮುಂಬೈಗೆ ವಲಸೆ ಹೋಗಿ ಹದಿನೆಂಟು ವರ್ಷ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಮಹತ್ವದ ಸ್ಥಾನಮಾನಗಳಲ್ಲಿ ಉದ್ಯೋಗಿಯಾಗಿ ದುಡಿದವರು. ಮುಂದೆ ಶ್ರೇಷ್ಠ ಉದ್ಯಮಿ ಉದ್ಯಮದಾರರಾಗಿ ಬೆಳೆದುದು ದಂತಕತೆ. ಅವರು ಸ್ಥಾಪಿಸಿದ ಶ್ರೇಷ್ಠ ಉದ್ಯಮಿ ಉದ್ಯಮದಾರರಾಗಿ ಬೆಳೆದುದು ದಂತಕತೆ. ಅವರು ಸ್ಥಾಪಿಸಿದ Heramba Agro Industries Limited, Chemino Pharma Limited ಸಂಸ್ಥೆ ಮುಂತಾದ ಹತ್ತು ಹಲವಾರು ಸಂಸ್ಥೆಗಳು ಉದ್ಯಮ ಕ್ಷೇತ್ರದ ಮೈಲಿಗಲ್ಲಾಗಿದೆ. ದೀಪ ಡಾಕ್ಟರ್ ಕೂಳೂರವರು ಕೃಷಿ ಮತ್ತು ಔಷಧೀಯ ವಲಯಕ್ಕೆ ಮಹತ್ವದ ಕೊಡುಗೆ ನೀಡಿದವರು. ಇವರು ಸ್ಥಾಪಿಸಿದ ಸಂಸ್ಥೆಗಳು ರಾಜ್ಯದ ಬೇರೆ ಬೇರೆ ಭಾಗಗಳು ಸೇರಿದಂತೆ ಜಗತ್ತಿನಾದ್ಯಂತ ಮನ್ನಣೆ ಪಡೆದಿದೆ. ಮೂರು ಸಾವಿರದ ಐನೂರಷ್ಟು ಮಂದಿಗೆ ನೇರ ಉದ್ಯೋಗ, ಒಂಬತ್ತು ಸಾವಿರ ಮಂದಿಗೆ ಪರೋಕ್ಷ ಉದ್ಯೋಗ ಸೃಷ್ಟಿಸಿದ ಉದ್ಯೋಗದಾತರು. ಸಮಾಜ ಸೇವೆಯನ್ನೇ ತಮ್ಮ ಬದುಕಿನ ಪರಮಧ್ಯೇಯವಾಗಿಸಿಕೊಂಡಿರುವ ಕೂಳೂರರು ಆರೋಗ್ಯ, ಶಿಕ್ಷಣ, ಸಾಂಸ್ಕೃತಿಕ ವಿಷಯಗಳಿಗೆ ನೀಡಿರುವ ಕೋಟಿಗಟ್ಟಲೆ ಹಣದ ಲೆಕ್ಕ ಹೇಳುವುದು ಇಲ್ಲಿ ಕಷ್ಟ. ಇವರ ಉದ್ಯಮ ಕ್ಷೇತ್ರದ ಅವಿಚ್ಛಿನ್ನ ಸಾಧನೆಗೆ, ನಿರ್ವ ನಿಸ್ವಾರ್ಥ ಸಮಾಜ ಸೇವೆಯ ಕೈಂಕರ್ಯಕ್ಕೆ ಮಂಗಳೂರು ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಸೇರಿದಂತೆ ದೊರಕಿದ ಪ್ರಶಸ್ತಿ, ಗೌರವ, ಮನ್ನಣೆಗಳು ನೂರಾರು. ಡಾಕ್ಟರ್ ಕೂಳೂರು Kanyana Sadashiva ಶೆಟ್ಟಿಯವರ ಅಮೃತ ಹಸ್ತದಿಂದ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿದೆ. ಸರ್, ತಮ್ಮ ಉದ್ಘಾಟನಾ ನೆಲೆಯ ಮಾತುಗಳಿಗೆ ನುಡಿಪೀಠ.
ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. Good morning to all of you. ಮೊದಲಾಗಿ ನನ್ನ ಆರಾಧ್ಯ ದೇವಿ ಮತ್ತು ಶಿವಶಕ್ತಿಯನ್ನು ಸ್ಮರಿಸ್ತಾ, ನಮ್ಮ ತುಳುನಾಡಿನ ನನ್ನ ಆರಾಧ್ಯ ದೈವಗಳನ್ನು ಸ್ಮರಿಸ್ತಾ, ವೇದಿಕೆಯಲ್ಲಿರುವ ಗಣ್ಯಾತಿ ಗಣ್ಯರೇ, ಕೆಳಗೆ ದೊಡ್ಡ ಸಭೆಯಲ್ಲಿ ಹಾಜರಿರುವ ನನ್ನ ಆತ್ಮೀಯ ಬಂಟ ಬಾಂಧವರೇ, ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯರಿದ್ದಾರೆ. ಮೊದಲಾಗಿ ನಾನು ಕುಂದಾಪುರ ಯುವ ಬಂಟರ ಸಂಘದ ಪದಾಧಿಕಾರಿಗಳನ್ನು ಗಳಿಗೆ ಗೌರವಿಸಬೇಕು. ಆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಗೌರವಾಧ್ಯಕ್ಷರೇ, ಎಲ್ಲ ಹೆಸರು ಬೇಡ, ಹೆಸರು ಇಲ್ಲಿ ನೋಡಬೇಕಾಗ್ತದೆ ಮತ್ತೆ. ಸೊ ಪ ಎಲ್ಲ ಪದಾಧಿಕಾರಿಗಳೇ ಬಂಟ ಸಂಘದ, ಮತ್ತು ವೇದಿಕೆಯಲ್ಲಿರುವ ಅತ್ಯಂತ ಗಣ್ಯ ಅತಿಥಿಗಳೇ, ಅದರಲ್ಲಿ ಮುಖ್ಯವಾಗಿ ನಮ್ಮ ಜಿಲ್ಲಾ ಪೊಲೀಸ್ ಎಸ್ ಪಿ ಅವರೇ ಮತ್ತು ಎಲ್ಲ ಗಣ್ಯಾತಿ ಗಣ್ಯರೇ. ಸಾರಿ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಒಬ್ಬರದ್ದು ಹೇಳಿದರೆ ಇನ್ನೊಬ್ಬರದ್ದು ಬಿಟ್ಟು ಹೋದರೆ ಸ್ವಲ್ಪ ಸಮಂಜಸ ಆಗಿರುವುದಿಲ್ಲ. ಹಾಗೆ ಕೆಳಗೆ ಕುಳಿತಿರುವಂಥ ಎಲ್ಲ ಗಣ್ಯರೇ, ಮೊದಲಾಗಿ ನಾನು ಇವತ್ತು ಭಾಳ ಸಂತೋಷದ ದಿನ, ಯಾಕಂದರೆ ಕುಂದಾಪುರ ಬಂಟರ ಸಂಘದ ಯುವ ಬಂಟರ ಸಂಘದ ವತಿಯಿಂದ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನೀವು ಆಯೋಜಿಸಿದ್ದೀರಿ. ಬಹಳಷ್ಟು ಮಂದಿಯನ್ನು ಇಲ್ಲಿ ಬರಮಾಡಿ ಉಪಸ್ಥಿತರಾಗಿದ್ದೀರಿ. ಮತ್ತು ಒಳ್ಳೆಯ ಒಂದು ಉದ್ದೇಶ ಇಟ್ಟು ಮಾಡಿದಂತಹ ಒಂದು ಕಾರ್ಯಕ್ರಮ. ಅದಕ್ಕೆ ಬರಲಿಕ್ಕೆ ನನಗೆ ಭಾಳ ಸಂತೋಷ. ಬಂದ ಮೇಲೆ ಸಂತೋಷ ಆಯಿತು. ನನ್ನನ್ನು ಕರೆ ಮಾಡುವಾಗ ನನಗೆ ಅಷ್ಟು ಸಂತೋಷ ಆಗಲಿಲ್ಲ. ಯಾಕಂದರೆ ಬೊಂಬೈಯಿಂದ ಇಲ್ಲಿವರೆಗೆ ಬರಬೇಕು ಊರಿಗೆ. ನಾಲ್ಕು ದಿವಸ ಮೊದಲು ಬೊಂಬೈಗೆ ಹೋದೆ. ಪುನಃ ಬೊಂಬೈಯಿಂದ ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಬೇಕಾಗಿ ಮುಂಬೈಯಿಂದ ಈ ಮಳೆಗಾಲದ ಟೈಮಲ್ಲಿ ಫ್ಲೈಟ್ ಹಿಡಿದು ಬರಬೇಕು. ಮತ್ತು ಅಲ್ಲಿಂದ ನಮ್ಮ ಊರು, ನಾವು ಕೇರಳದವರು. ನಾನು ಈ ಕನ್ನಡ ಹೇಗೆ ಮಾತಾಡ್ತೇನೆ ಅಂತ ಗೊತ್ತಿಲ್ಲ ನನಗೆ. ನಾವು ಮಲಯಾಳಿಗಳು, ಕೇರಳದವ್ರು ನಾವು. ನಾನು ಹೇಳಿದೆ, ನಿಮಗೆ ಇಲ್ಲಿ ಸಾಕಷ್ಟು ಬಂಟ ಅತಿರಥಿ ಮಹಾರಥಿಗಳಿದ್ದಾರೆ, ಅದರಲ್ಲಿ ನನ್ನನ್ನು ಯಾಕೆ ಕರೀತಾ ಇದ್ದೀರಿ, ಕೇರಳದಿಂದ ಇಂಪೋರ್ಟ್ ಮಾಡ್ತಾ ಇದ್ದೀರಿ ಈ ಕಡೆ ಸುಮ್ಮನೆ ಅಂತ. ನಾವು ಮಲಯಾಳಿಗಳು, ಕೇರಳದವರು, ತುಳು ಮಾತಾಡೋರು. ನಿಮ್ಮ ಕನ್ನಡ, ಕುಂದಾಪುರ ಕನ್ನಡ ನಮಗೆ ಬರೋದಿಲ್ಲ. ಹಾಂ, ಕುಂದಾಪುರ ಕನ್ನಡ ನಮಗೆ ಬರೋದಿಲ್ಲ. ಆದರೂ ನಿತ್ಯಾನಂದ ಅವರ ಅವರ ಚಾತುರ್ಯ, ನಿತ್ಯಾನಂದ ಶೆಟ್ಟಿಯವರು ಅವರ ಚಾತುರ್ಯ ಇದು ನನ್ನನ್ನು ಬರಮಾಡಿಸಿದ್ದು. ಹೇಳಿದರು, ವಕ್ವಾಡಿ ಪ್ರವೀಣನ್ನು ನೋಡಿ ಸರ್, ನೀವು ಕೇರಳದ ಮುಂಬೈಯಿಂದ ಬರೋದಲ್ಲ, ಪ್ರವೀಣ ಪ್ರವೀಣ್ ಅವರು ದುಬೈಯಿಂದ ಬರ್ತಾ ಇದ್ದಾರೆ, ನೀವು ಬರ್ತೀರಂತ ಹೇಳಿ. ಹಾಗಾದರೆ ಬರಲೇಬೇಕಲ್ಲ ಅಂತೆ. ಸೊ ಹಾಗೆ ಬಂದ ಮೇಲೆ ಖುಷಿ ಆಯಿತು, ಯಾಕಂದರೆ ಇಷ್ಟೆಲ್ಲ ಜನರು ಬಂದಿದ್ದೀರಿ, ಒಳ್ಳೆಯ ಕಾರ್ಯಕ್ರಮ, ಸಂತೋಷ ಆಯಿತು. ಮತ್ತು ಈ ಬಂಟರ ಸಮಾವೇಶಕ್ಕೆ ಬರುವುದಂದರೆ ನನಗೆ ಭಾಳ ಸಂತೋಷ. ಇದು ನನ್ನದೇ ಒಂದು ಪರಿವಾರ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಆಫ್ ಬಂಟ್ಸ್, ಅದೊಂದು ಭಾಳ ಸಂತೋಷ ಆಗ್ತದೆ ಬಂಟರ ಸಮಾವೇಶ ಅದು. ಅದರಲ್ಲೂ ಕುಂದಾಪುರ ಯುವ ಬಂಟರದು, ನಿತ್ಯಾನಂದರ ಹೆಸರು ಹೇಳಿದೆ ನಾನು. ಹಾಗೆ ಅವರೊಂದು ಒಳ್ಳೆಯ ಒಂದು ಟೀ ಟೀಮ್ ಉಂಟು. ಇವರು ಭಾಳಷ್ಟು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಿಂದ ಬಂಟರಲ್ಲಿ ನಾವು ನೋಡ್ತೇವೆ, ನಾವು ಒಂದು ಕಡೆ ಕಾಸರಗೋಡಿನಿಂದ ಹಿಡಿದು ಇಲ್ಲಿ ಬೈಂದೂರು, ನಿಮ್ಮ ಶಿರೂರಲ್ಲ, ಬಂಟರು ಎಲ್ಲಿಯವರೆಗಿದ್ದಾರೆ ಇಲ್ಲಿ, ಅಲ್ಲಿ ನಮ್ಮ ಆಲ್ಮೋಸ್ಟ್ ಬಾರ್ಡ್ರಲ್ಲಿ ಮಲಯಾಳಂ ಮಾತಾಡುವವರು ಇದ್ದಾರೆ. ಆದರೆ ತುಳು ಬರ್ತದೆ ಎಲ್ಲರಿಗೆ, ತುಳುವೇ ಮದರ್ ಟಂಗ್, ಮಲಯಾಳ ಬರ್ತದೆ. ಈ ಕಡೆ ಬಂದರೆ ಕರ್ನಾಟಕದ ಈ ಸೈಡ್ ಎಷ್ಟು ಉದ್ದ ಸುದೀರ್ಘವಾದಂಥ ಈ ಭಾಳಷ್ಟು ದೊಡ್ಡ ಏರಿಯಾದಲ್ಲಿ ನಾವು ನಮ್ಮ ಬಂಟ ಸಮಾಜ ಸಮುದಾಯ ಇದೆ. ಕಾಸರಗೋಡು ಡಿಸ್ಟಿಕ್ ಆಫ್ ಕೇರಳ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉತ್ತರ ಈ ಆಲ್ಮೋಸ್ಟ್ ಉಡುಪಿ ಜಿಲ್ಲೆ ವರೆಗೆ ವಿಶಾಲವಾದಂತಹ ಈ ಪ್ರದೇಶದಲ್ಲಿ ನಮ್ಮ ಬಂಟ ಸಮುದಾಯ ಇದೆ. ಇತ್ತೀಚೆಗೆ ಒಂದು ಬೈಂದೂರಿಗೆ ನಾನು ಹೋಗಿದ್ದೆ. ಅಲ್ಲಿ ನಮ್ಮ ಮಹಾಸ್ವಾಮೀಜಿಯವರು ಬಂಟರ ಇತಿಹಾಸದ ಬಗ್ಗೆ ಹೇಳಿದರು, ಬಂಟರದ್ದು ಮೂಲ ಎಲ್ಲಿ ಅಂತ.
ಬಂಟರ ಮೂಲ ನಮ್ಮ ರಾಜ ಮನೆತನ ಇದ್ದಂತಹ ಪ್ರದೇಶ ಇಲ್ಲೇ ಹತ್ತಿರ. ಹಾಗೆ ಬಂಟ ಸಮುದಾಯದ ಬಗ್ಗೆ ಹೇಳಿದರೆ ಭಾಳಷ್ಟು ಇದೆ. ಇತ್ತೀಚೆಗಿನ ದಿನಗಳಲ್ಲಿ ನಾನು ಸ್ವಲ್ಪ ಬಂಟರ ಸಮಾಜದಲ್ಲಿ ಅತ್ಯಂತ ಅನ್ಯೋನ್ಯವಾಗಿ ಇದ್ದೇನೆ, ಭಾಳ ಕಡೆ ಹೋಗ್ತಾ ಇದ್ದೇನೆ. ಹಾಂ, ಎಲ್ಲಿಂದ ಕಾಸರಗೋಡಿಂದ ಹಿಡಿದು ಈ ಕಡೆ ಬೈಂದೂರುವರೆಗೆ, ಘಟ್ಟದ ಮೇಲೆ ಕೊಪ್ಪ, ಮೇಲೆ ಮೈಸೂರು, ಬ್ಯಾಂಗ್ಳೂರು, ಪೂನಾ, ಬಾಂಬೆ ಅಂತೂ ಇದ್ದೇ ಇದೆ. ಬಾಂಬೆ ಬಂಟಸಂಘದಲ್ಲಿ ಸಕ್ರಿಯವಾಗಿ ನಾನಿದ್ದೇನೆ. ಏನೋ ಒಂದು ದೈವ ಇಚ್ಛೆಯಿಂದ ದೇವರು ಸರಸ್ವತಿ ಇದ್ದುದರಿಂದ ಮಹಾಲಕ್ಷ್ಮಿಯ ಕೃಪೆ ಆಗಿದೆ. ಆದ್ದರಿಂದ ಅದನ್ನು ಸ್ವಲ್ಪ ಸಮಾಜಕ್ಕೆ ಹಂಚುವಂಥ ಕೆಲಸ ಮಾಡ್ತಾ ಇದ್ದೇವೆ. ಕುಂದಾಪುರದ ಬಂಟರ ಬಗ್ಗೆ ಹೇಳೋದಿದ್ದರೆ, ಕುಂದಾಪುರದವರು ಭಾಳ ಎಲ್ಲ ಕ್ಷೇತ್ರಗಳಲ್ಲೂ ನೀವಿದ್ದೀರಿ. ಬಂಟ ಸಮಾಜ, ಹೋಟೆಲ್ ಉದ್ಯಮ, ಬೆಂಗಳೂರಲ್ಲಿ ಭಾಳಷ್ಟು ಜನ ಕುಂದಾಪುರದವರು ಹೋಟೆಲ್ ಉದ್ಯಮದಲ್ಲಿ ಇದ್ದೀರಿ. ಹಲವಾರು ವಿವಿಧ ಕ್ಷೇತ್ರಗಳಲ್ಲಿ ಶೈನ್ ಆದವರು ನಾವು ಬಂಟರು. ಇಲ್ಲಿ ದುಬೈವರೆಗೆ ಇದ್ದೇವೆ, ಬೆಂಗಳೂರಲ್ಲಿ ಭಾಳಷ್ಟು ಇದೆ. ನಮ್ಮ ಕಡೆಯಿಂದ ಬೆಂಗಳೂರಿಗೆ ಕಡಿಮೆ, ಸ್ವಲ್ಪ ಬೊಂಬೆಗೆ ಜಾಸ್ತಿ ನಮ್ಮವರು. ಹಾಗಿರುವಾಗ ಬಂಟರ ವಿಶಾಲವಾದಂಥ ಇಷ್ಟೊಂದು ದೊಡ್ಡ ಸಮುದಾಯ, ಎಲ್ಲ ಕ್ಷೇತ್ರಗಳಲ್ಲಿ ಇದ್ದಂಥ ಸಮುದಾಯ, ಅದರಲ್ಲಿ ನಾವು ಇದ್ದು ಆ ಸಮುದಾಯವನ್ನು ಹೇಗೆ ನಾವು ಒಳ್ಳೆಯ ಬಲಿಷ್ಠವಾಗಿ ಮಾಡಬೇಕು, ಆ ಬಗ್ಗೆ ನಾವು ಚಿಂತನೆ ಮಾಡಬೇಕಾದಂಥ ಸಮಯ ಬಂದಿದೆ. What we are today, ನಮ್ಮ ಚರಿತ್ರೆ ಇತಿಹಾಸ ಒಂದು ಮೊದಲಿದು ಬಾರ್ಕೂರಿಂದ, ಬಾರ್ಕೂರಿ ಸಂಸ್ಥಾನದಿಂದ ದ ದೊಡ್ಡೊಂದು ಸಂಸ್ಥಾನ ಅದು ಬಂಟರದು. ಹಾಗೆ ಇಡೀ ನಮ್ಮ ಈಗ ಊರಲ್ಲೂ ಇದ್ದೇ ಇದ್ದೇವೆ ನಾವು, ಬಾಂಬೆಯಲ್ಲಿ, ಬೆಂಗಳೂರಲ್ಲಿ, ಪ್ರಪಂಚದ ಎಲ್ಲ ಕಡೆ ನಾವಿದ್ದೇವೆ, ಎಲ್ಲ ಕ್ಷೇತ್ರಗಳಲ್ಲಿ. ಆದರೆ ನಮ್ಮಲ್ಲಿ ಏರುಪೇರು ಭಾಳಷ್ಟಿದೆ. ಊರಲ್ಲಿ ನಾವು ನೋಡಿದರೆ, ನಾನೀಗ ಹಲವಾರು ಕಡೆ ಹೋಗ್ತಾ ಇದ್ದೇನೆ, ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೇನೆ. What I have seen, ನಾನು ನೋಡಿದ ಪ್ರಕಾರ ಬಂಟರಲ್ಲಿ ಏರುಪೇರು ಭಾಳಷ್ಟಿದೆ. ರಿಚ್ ಇದ್ದಾರೆ, ಸೂಪರ್ ರಿಚ್ ಇದ್ದೇವೆ, ರಿಚ್ ಇದೆ, middle class, upper middle class, middle class, lower middle class, B P L, B P L ಲೆವೆಲಲ್ಲಿ ಬಹಳಷ್ಟು ಜನ ನಮ್ಮ ಬಂಟರಿದ್ದಾರೆ. ನಾವು ಹೇಳಲಿಕ್ಕೆ ನಾವು ಬಲಿಷ್ಠವಾದಂಥ ಸಮಾಜ, ನಮ್ಮನ್ನು ಬ್ಯಾಕ್ವರ್ಡ್ ಸಮಾಜ ಅಂತ ಹೇಳಲಿಕ್ಕೆ ಗೌರ್ಮೆಂಟ್ ತಯಾರಿಲ್ಲ. ಯಾಕಂದರೆ ನೀವು ಬಂಟರು ಭಾಳ ಹುಷಾರಿದ್ದೀರಿ ಅಂತ. ಆದರೆ ನಮ್ಮ ಪರಿಸ್ಥಿತಿ ನೋಡಿದರೆ ಕೆಲವು ಹಳ್ಳಿ ಹಳ್ಳಿಗೆ ಹೋದರೆ ಸರಿಯಾದ ಮನೆಯ ವ್ಯವಸ್ಥೆ ಇಲ್ಲದವರಿದ್ದಾರೆ, ನೋ ಪ್ರಾಪರ್ ಹೌಸಸ್ ಆಗಿದ್ದ ಇದ್ದಾರೆ. ಮೆಡಿಕಲ್ ಟ್ರೀಟ್ಮೆಂಟಿಗೆ ಹಣಕಾಸು ಇಲ್ಲದವರಿದ್ದಾರೆ. ಒಳ್ಳೆಯ ನೀವು ಈಗ ಈಗಲೇ ಈಗಾಗಲೇ ಹೇಳಿದ್ದಾರೆ, ತೊಂಬತ್ತೈದು ಪರ್ಸೆಂಟ್ ಸಿಕ್ಕಿದಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಭಾಳಷ್ಟು ಇದ್ದೇವೆ. ಎಷ್ಟೋ ಜನ ಅದರಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ ನಮ್ಮವರು. ಹೇಳಲಿಕ್ಕೆ ನಾವು ಬಂಟರು, ಬಂಟರು ನಾವು ರಾಜಮನೆತನದವರಾಗಿರ್ಬೋದು, ಜಮೀನ್ದಾರಾಗಿರ್ಬೋದು, ಹಾಗೆಯೇ ನಾವು ಬಡತನದಲ್ಲೂ ಅಷ್ಟೇ ಕೆಳಗೆ ಇದ್ದೇನೆ ಇದ್ದೇವೆ. ಹಳ್ಳಿ ಹಳ್ಳಿಗೆ ಹೋದರೆ ಗುಡಿಸಲಿನಲ್ಲಿ ಇರುವವರಿದ್ದಾರೆ, ಕೂಲಿ ಕೆಲಸ ಮಾಡಿ ದಿನ ಕಳೆಯುವವರಿದ್ದಾರೆ, ಎರಡು ಹೊತ್ತು ಊಟಕ್ಕೆ ಕಷ್ಟ ಇರುವವರಿದ್ದಾರೆ, ಸ ಅಸೌಖ್ಯ ಆದರೆ ಸೌ ಟ್ರೀಟ್ಮೆಂಟ್ ಮಾಡಿಸುವಂಥ ಕೆಪಾಸಿಟಿ ಇಲ್ಲದವರಿದ್ದಾರೆ. ಹಲವಾರು ಸಮಸ್ಯೆಗಳು, ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಎಲ್ಲ. ಹಾಗಿರುವಾಗ ಬಂಟರ ಸಂಘದ್ದು ಉದ್ದೇಶ ಏನು? What is objective and purpose of Bunts Sangha? ಬಂಟರ ಸಂಘದ ಉದ್ದೇಶವೇ ಇದೆ, ಟು ಬ್ರಿಡ್ಜ್ this gap. ಈ ಬ್ರಿಡ್ಜ್ ಬ್ರಿಡ್ಜ್ ಮಾಡೋದು ಈ ಗ್ಯಾಪನ್ನು, ರಿಚ್ ಟು ಪುವರ್. ಹೇಗೆ ನಾವು ಸಹಕಾರ ಮಾಡಿ ನಮ್ಮ ಸಮಾಜದ ನಮ್ಮದೇ ಸಂಬಂಧಿಕರು, ಸಮಾಜದವರು ಅವರಿಗೆ ಸಹಕಾರ ಮಾಡಿ ದನಿಗಳಿಂದ ದಾನಿಗಳನ್ನು ಮಾಡಿ, ಆ ದಾನಿಗಳು ಬಡವರಿಗೆ ಪಾಪದವರಿಗೆ ಸ್ವಲ್ಪ ಹಂಚಿ ನಮ್ಮ ಅತೀ ಕೆಳಗಿನ ಮಟ್ಟದ ಸಮಾಜ ಬಾಂಧವರಿಗೆ ಸ್ವಲ್ಪವಾದರೂ ಸಹಕಾರ ನೀಡಿ ಅವರ ಕಣ್ಣೀರೊರೆಸುವಂಥ ಕೆಲಸ ನಾವು ಮಾಡಬೇಕು. ನಮ್ಮಲ್ಲಿ ಈಗ ಭಾಳಷ್ಟು ನಾವು ತಾಕತ್ತಿದ್ದವರಿದ್ದೇವೆ, ಆದರೆ ನಾವು ಅದಕ್ಕೆ ಶ್ರೀಮಂತರಿದ್ದೇವೆ, ಆದರೆ ಹೃದಯ ಶ್ರೀಮಂತಿಕೆ ಬೇ ಇರುವವರು ಬೇಕು, ಇರುವವರು ಭಾಳ ಕಡಿಮೆ. ಹೃದಯ ಶ್ರೀಮಂತಿಕೆ ಬೇಕು. ಅದೇ ನಮಗೆ ಈಗ ಮಾಡಬೇಕಾದ್ದು. ಸಂಘ ಸಂಸ್ಥೆಯ ಉದ್ದೇಶ ಅದೇ ಆಗಿರಬೇಕು. ಸುಮ್ಮನೆ ವರ್ಷಕ್ಕೊಂದು ಸಲ ಸಂಘ ಕಟ್ಟಿ ಅಧ್ಯಕ್ಷರು ಹಾಗೂ ನಾನು ಅಧ್ಯಕ್ಷ, ನಾನು ಉಪಾಧ್ಯಕ್ಷ, ಗೌರವಾಧ್ಯಕ್ಷ ಅಂತ ಹೇಳಿ ಏನೂ ಮಾಡದೆ ಸುಮ್ಮನೆ ಇದ್ದು ಖಾಲಿ ಪ್ರತಿಷ್ಠೆಗೆ ಬೇಕಾಗಿ ಪೋಸ್ಟ್ ಇಟ್ಕೊಂಡು ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. There is no meaning in such a ಸಂಘ. ಸಂಘದ ಉದ್ದೇಶವೇ ಇದೇ ಆಗಿರಬೇಕು. ಸಮಾಜಕ್ಕೆ ಏನಾದರೂ ಕಿಂಚಿತ್ ಸಹಕಾರ ಮಾಡುವಂಥ ಉದ್ದೇಶವನ್ನು ಇಟ್ಟುಕೊಂಡು ಸಂಘ ಕಟ್ಟಿದರೆ ಅದು ಅರ್ಥಪೂರ್ಣವಾದಂಥ ಸಂಘ ಆಗ್ತದೆ. ಇಲ್ಲದಿದ್ದರೆ ಅದು ನಾಮಕೆ ವಾಸ್ತೆ, ಹೆಸರಿಗೆ ಮಾತ್ರ ಆ ಸಂಘ. ಮೊದಲು ಇದ್ದದ್ದೆಲ್ಲ ಅಷ್ಟೇ, ಬಂಟರ ಯಾನೆ ನಾಡವರ ಸಂಘ. ಅದರ ಸಂಘ ಅಂದರೆ ಖಾಲಿ ಅಧ್ಯಕ್ಷರು ಉಪಾಧ್ಯಕ್ಷರು, ಪಟ್ಟಕ್ಕೆ ಪೋಸ್ಟ್ ಬೇಕು, ಮತ್ತು ಮಾಡಲಿಕ್ಕೇನೂ ಇಲ್ಲ. ಸೊ ವರ್ಷಕ್ಕೊಂದು ಸಲ ಒಂದು ಫಂಕ್ಷನ್ ಇಟ್ಟು ಒಂದು ಹತ್ತು ವಿದ್ಯಾರ್ಥಿಗಳಿಗೆ ಕೊಡೆಯ ಚೀಲವ ಪುಸ್ತಕ ಹಂಚಿ ಸ ನಾನು ದೊಡ್ಡ ಕೆಲಸ ಮಾಡಿದ್ದೇನೆ ಅಂತ ಹೇಳಿ ತನ್ನ ಬೆನ್ನನ್ನೇ ತಟ್ಟುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳಿದ್ದರೆ ಆ ಸಂಘ ಉದ್ಧಾರ ಆಯಿತು ಅಂತ ಹೇಳ್ಬೋದು. ಆ ಸಂಘ ಉದ್ಧಾರ ಆಯಿತು, ನಾಮಕೆ ವಾಸ್ತೆ, ಯಾಕೆ ಸಂಘ ಬೇಕು? ಹಾಗಿರುವಾಗ ನಮ್ಮ ಬಂಟರ ಸಂಘ ಹೇಗಿರಬೇಕು? ನಮ್ಮ ಬಡ ಜನರಿಗೆ, ಪಾಪದವರಿಗೆ, ಕಷ್ಟದಲ್ಲಿರುವವರಿಗೆ ಸಹಕಾರ ಮಾಡಿದರೆ ಆ ಸಂಘ ಮಾಡಿದ್ದಕ್ಕೆ ಸಾರ್ಥಕ. ನಮ್ಮ ಹಿರಿಯರು ಎಷ್ಟೋ ವರ್ಷದ ಹಿಂದೆ, ನೂರು ವರ್ಷಗಳ ಹಿಂದೆ, ಇಪ್ಪತ್ತು ವರ್ಷಗಳ ಹಿಂದೆ ಈ ಸಂಘವನ್ನು ಕಟ್ಟಿದ್ದಾರೆ. ಮೂಲ ಸಂ ಸಂಘ ಕಟ್ಟಿ ನೂರು ವರ್ಷ ಕಳೆಯಿತು. ಎಲ್ಲ ಅಲ್ಲಲ್ಲಿ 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 ಸಂಘ ಆಗ್ತಾ ಉಂಟು, ಆಗಿದೆ.
ಇಪ್ಪತ್ತು ವರ್ಷ ಆಗಿದೆ, ಮೂವತ್ತು ವರ್ಷ ಆಗಿದೆ. ಆದರೆ ನಾವು ಸಾಧಿಸಿದ್ದು ಏನು ಅದು ಅಂತ ನೋಡುವಂಥ ಸಮಯ ಬಂದಿದೆ. What have we achieved in the last thirty years or hundred years? ಏನು ಮಾಡಿದಿರಪ್ಪ ನೀವು? ನೂರು ವರ್ಷ ಸಂಘ ಆಗಿ ಇಪ್ಪತ್ತೈದು ವರ್ಷ ಸಂಘ ನಡೆಸಿ ಏನು ಮಾಡಿದಿರಿ? ಏನು ಸಾಧನೆ ಮಾಡಿದಿರಿ ನೀವು? ನಮ್ಮಲ್ಲಿ ಏನು ಕಡಿಮೆ ಜನ ಇದ್ದಾರಾ? ನಾವು ನಮ್ಮ ಕಾಸರಗೋಡಲ್ಲಿ, ಕಾಸರಗೋಡು ನಿಮ್ಮ ಲೆಕ್ಕಕ್ಕೆ ಇಲ್ಲ ಅದು. ಅಲ್ಲಿ ಅರವತ್ತು ಸಾವಿರ ಬಂಟರ ಸಮಾಜ ಇದೆ ಕಾಸರಗೋಡಲ್ಲಿ. ಅದಕ್ಕೆ ಇಲ್ಲಿಯವರಿಗೆ ಗೊತ್ತೇ ಇಲ್ಲ ಕಾಸರಗೋಡು ಉಂಟಂತ. ನಾನು ಬಂದ ಮೇಲೆ ಸ್ವಲ್ಪ ಈಗ ಗೊತ್ತಾಗ್ತಾ ಉಂಟು. So we are making you know Kasaragod aware, I mean ನೋಡೋ ಜನರಿಗೆ ಅವೇರ್ನೆಸ್ ಆಗುವಾಗೆ ಮಾಡ್ತಾ ಇದ್ದೀವಿ ನಾವು. ಕಾಸರಗೋಡಲ್ಲಿ ಬಂಟರ ಸಂಘ ಮಾಡ್ತೇವೆ. That is for the identity of the Bunts. ಆಮೇಲೆ ಸಮಾಜಮುಖಿ ಕೆಲಸ ಅಲ್ಲಿ ಮಾಡಬೇಕಂತ ಉಂಟು. ನಾನು ಕೇವಲ ಕಾಸರಗೋಡಿಗೆ ಸೀಮಿತ ಅಲ್ಲ. ನಾನು ಎಷ್ಟು ಕಾಸರಗೋಡಿಗೆ ಇದ್ದೇನೋ ಅಷ್ಟೇ ನಾನು ನಮ್ಮ ಕುಂದಾಪುರಕ್ಕೂ ಇದ್ದೇನೆ. I am there everywhere. ಎಲ್ಲ ಬಂಟ ಸಮ್ ಸಮಾಜ ಇಡೀ ಕಾಸರಗೋಡಿನಿಂದ, ಕಾಸರಗೋಡು ಚಂದ್ರಗಿರಿ ಹೊಳೆಯಿಂದ ಹಿಡಿದು ಇಲ್ಲಿ ಶಿರೂರಲ್ಲ, ಶಿರೂರಿವರೆಗೆ ನಮ್ಮದು ಒಂದೇ ಸಮಾಜ. It is one single Bunts community ಅಂತ ಹೇಳಿಕೊಂಡು ನಾವು ತುಳು ಮಾತಾಡೋರು ಇರ್ಬೋದು, ಕನ್ನಡದವರು ಇರ್ಬೋದು, ನಾವೆಲ್ಲ ಒಂದೇ ಸಮಾಜ, ಒಂದೇ ಫ್ಯಾಮಿಲಿ ಅಂತ ತಿಳ್ಕೊಂಡು, ಒಂದೇ ಕುಟುಂಬ ಅಂತ ತಿಳ್ಕೊಂಡು ನಮ್ಮ ಬಡ ಜನರಿಗೆ, ಕಷ್ಟದಲ್ಲಿರುವವರಿಗೆ ಸಹಕಾರ ಮಾಡಿದರೆ ಅದೇ ಬಂಟರ ಸಂಘದ ಸಾಧನೆ. ಈಗ ಎಲ್ಲ ಕಡೆ ನಾವು ಭವನ ಕಟ್ತಾ ಇದ್ದೇವೆ. ಕಾಸರಗೋಡಲ್ಲಿ ನಾವು ಭವನ ಯಾಕೆ ಕಟ್ತೇವೆ ಅಂದರೆ ಅಲ್ಲಿ ಒಂದು ಐಡೆಂಟಿಟಿ ಬೇಕು ನಮಗೆ, ನಮ್ಮದೊಂದು ಗುರುತ ಬೇಕು, ನಮ್ಮದೊಂದು ಅಡ್ರೆಸ್ ಬೇಕು ಅಂತ. ಫಸ್ಟ್ ಎಸ್ಟಾಬ್ಲಿಷ್ the address, ಆಮೇಲೆ ಸಮಾಜಮುಖಿ ಕೆಲಸ ಮಾಡುವ. ಇಲ್ದಿದ್ರೆ ಸುಮ್ಮನೆ ಭವನ ಕಟ್ಟಿ ಪ್ರಯೋಜನ ಇಲ್ಲ. ಹಾಗಿರುವಾಗ ಏನಾದರೂ ಆ್ಯಕ್ಟಿವಿಟಿ ಮಾಡ್ತಾಯಿರಿ. ಆದ್ದರಿಂದ ಇವತ್ತಿನ ದಿನ ಹೆಚ್ಚು ಮಾತಾಡಲಿಕ್ಕೆ ನಾನು ಹೋಗೋದಿಲ್ಲ. ಬಂಟರ ಬಗ್ಗೆ ಹೇಳೋದಿದ್ದರೆ ಭಾಳಷ್ಟು ಇದೆ. I don't want to get into all those things. ಮುಖ್ಯತಃ ಇವತ್ತಿನ ದಿವಸ ಕುಂದಾಪುರದ ಯುವ ಬಂಟರ ಸಂಘದಿಂದ ಒಳ್ಳೆಯ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಬಂದದಕ್ಕೆ ಭಾಳ ಸಂತೋಷ ಆಯಿತು ನಮಗೆ. ನಿಮ್ಮ ಕುಂದಾಪುರದಲ್ಲಿ ಯುವ ಬಂಟರು ಸ್ವಲ್ಪ ಭಾಳ ಆ್ಯಕ್ಟಿವ್ ಇದ್ದಾರೆ. ನಿತ್ಯಾನಂದ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಭಾಳ ಹುಷಾರಿದ್ದಾರೆ ಕುಂದಾಪುರದವರು. ನಿಮ್ಮಲ್ಲಿ ಭಾಳಷ್ಟು ಜನ ಹೋಟೆಲಿಯರಿದ್ದಾರೆ, ದುಡ್ಡಿದ್ದವರು ಭಾಳಷ್ಟು ಇದ್ದಾರೆ ನೀವು ಕುಂದಾಪುರದಲ್ಲಿ. ಏನು ಕಡಿಮೆ ಇಲ್ಲ. ಎಲ್ಲರನ್ನು ಸ್ವಲ್ಪ ದನಿಗಳಿಂದ ದನಿಗಳನ್ನು ದಾನಿಗಳಾಗಿ ಮಾಡಿ, ಕನ್ವರ್ಟ್ ದನೀಸ್ ಇಂಟು ದಾನೀಸ್, ಹಾಂ, ಆಮೇಲೆ ಎಲ್ಲ ಕೆಲಸ ಆಗ್ತದೆ. ಸೊ ಅದೇ ನಿಮ್ಮ ಕೆಲಸ. ಯುವಕರು ಮುಂದೆ ಬರಬೇಕು ಬಂಟ್ ಸಮಾಜಕ್ಕೆ. ನಾವೆಲ್ಲ ಸ್ವಲ್ಪ ಯುವಕರಿಂದ ಮೇಲೆ ಹೋಗಿದ್ದೇವೆ, ಆದ್ದರಿಂದ ನಮ್ಮಿಂದ ಹೆಚ್ಚು ಕೆಲಸ ಆಗೋದಿಲ್ಲ. ಸ್ವಲ್ಪ ಇದು ಮಾಡ್ಬೋದು ಅಷ್ಟೇ, ಲಕ್ಷ್ಮೀ ಇದ್ದದ್ದನ್ನು ಸ್ವಲ್ಪ ಕೊಡ್ಬೋದು. ಸೊ ದನಿಗಳನ್ನು ದಾನಿಗಳಾಗಿ ಮಾಡಿ ಅವರಿಂದ ಸ್ವಲ್ಪ ಹಣ ಈಸ್ಕೊಂಡು ಸೊ ಪಾಪದವರಿಗೆ ಹಂಚಿ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಎಜುಕೇಷನಿಗೆ ಪ್ರಯಾರಿಟಿ ಕೊಟ್ಟಿದ್ದೀರಿ. ಮುಂದಿನ ಫ್ಯೂಚರ್, ನಮ್ಮ ಫ್ಯೂಚರ್ ಯುವಕರು, ನಮ್ಮ ಫ್ಯೂಚರ್ ಏನಂದರೆ ಯುವಕರಲ್ಲಿ ವಿದ್ಯಾಭ್ಯಾಸ, ಎಜುಕೇಷನ್, ಎಜುಕೇಷನ್ ಫಾರ್ ಆಲ್.
ಯಾರಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ತಾಕತ್ತಿಲ್ಲ ಅಂಥವರಿಗೆ ಆರ್ಥಿಕ ಧನ ಸಹಾಯ ನೀಡಿ, ಸ್ಕಾಲರ್ಶಿಪ್ ಏನಾದರೂ ಮಾಡಿ, ಸಮ ಇದ್ದವರಿಂದ ತಗೊಂಡು ಅವ ನಮ್ಮ ಬಡ ಜನರ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಕೊಟ್ಟು ಅವರನ್ನು ವಿದ್ಯಾವಂತರಾಗಿ ಮಾಡಿದರೆ ಆ ಮನೆ ಮತ್ತೆ ದೊಡ್ಡದಾಗ್ತದೆ. ಅದಕ್ಕೆ ಉದಾಹರಣೆ ನಾನೇ. ನಮ್ಮಲ್ಲಿ ಏನಿರಲಿಲ್ಲ, ವಿದ್ಯಾವಂತರಾಗಿ ಈಗ ಧನ್ಯ ಅಗ್ರಿಕಲ್ಚರ್ ಕೃಷಿಕರಿಂದ ನಾವೀಗ ಇಂಡಸ್ಟ್ರಿಯವರೆಗೆ ಹೋಗಿದ್ದೇವೆ. ಹಾಂ, ಏನಿರಲಿಲ್ಲ, ಕಲೀಲಿಕ್ಕೆ ನಮಗೆ ಕಷ್ಟ ಆಯಿತು ಆ ಟೈಮಲ್ಲಿ. ಆದ್ದರಿಂದ ವಿದ್ಯಾಭ್ಯಾಸದಿಂದ ಏನಾಗ್ತದೆ, ಎಷ್ಟು ಬದಲಾ ಬದಲಾವಣೆ ಆಗ್ತದೆ, ಎಷ್ಟು ಪರಿ ಪರಿವರ್ತನೆ ಆಗ್ತದೆ ಅಂದರೆ ನನ್ನ ನಂದು ಒಂದು ಎಕ್ಸಾಮ್ ಉದಾಹರಣೆ. ಆದ್ದರಿಂದ so give priority to education and health care. ಆರೋಗ್ಯ, ಆರೋಗ್ಯಕ್ಕೆ ನಮ್ಮಲ್ಲಿ ಒಂದು ಒಂದೇ ಒಂದು ಆಸ್ಪತ್ರೆ ಇಲ್ಲ ಶೆಟ್ರದು. ಶೆಟ್ರದ್ದು ಇದ್ದರೆ ಪ್ರೈವೇಟದ್ದು ಬೇಕಾದಷ್ಟಿದೆ, ಸಂಘದ್ದಿಲ್ಲ, ಪ್ರೈವೇಟ್ ಇದೆ. ಕಲೆಕ್ಟಿವ್ ಎಫರ್ಟ್, ಟೀಮ್ ಎಫರ್ಟಿಂದ ನಾವು ಸಂಘದ ವತಿಯಿಂದ ಏನೂ ಮಾಡಿದ್ದಿಲ್ಲ, ಸಾಧನೆ ಮಾಡಿದ್ದಿಲ್ಲ. ಇಂಡಿವಿಜುವಲಿ ನಾವು ಭಾಳಷ್ಟು ಮಾಡಿದ್ದೇವೆ ವೈಯಕ್ತಿಕವಾಗಿ. ಎಷ್ಟು ತಾಕತ್ತುಂಟು ನಮಗೆ, ಸಂಘದಲ್ಲಿಯೂ ಮಾಡಬೇಕು ಅಂತ ಹೇಳ್ತಾ ನಿಮಗೆಲ್ಲ ಇವತ್ತಿನ ಈ ಒಳ್ಳೆಯ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಮಾಡ್ತಾಯಿದ್ದೀರಿ. ಅದಕ್ಕೆ ಎಲ್ರಿಗೂ ನಿಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯಕ್ಕೆ ನನ್ನ ಶುಭಾಶಯ ಹೇಳಿ, ಈ ಯುವ ಬಣ ಬಂಟರ ಸಂಘಕ್ಕೂ ಶುಭಾಶಯ ಹೇಳಿ ನನ್ನ ಎರಡು ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಧನ್ಯವಾದ. Thank you very much.